ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಇವತ್ತು ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯ ಮಹತ್ವವನ್ನು ಏಕಕಂಠದಿಂದ ಇಡೀ ಜಗತ್ತಿಗೆ ತಿಳಿಸ್ಕೊಡ್ಬೇಕು ಅನ್ನೋ ಏಕಮಾತ್ರ ಉದ್ದೇಶದಿಂದ ಇದಕ್ಕೆ ಪೂರಕವಾಗಿ ಅನೇಕ ವಿಷಯಗಳನ್ನು ಒಂದಾಗಿ ಎಲ್ಲರೂ ಹೇಳಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಭಾರತೀಯ ಸಂತ ಮಹಾಪರಿಷತ್ತಿನ ಐತಿಹಾಸಿಕ ಉದ್ಘಾಟನಾ ಸಮಾರಂಭ ಆಗಿದೆ. ಈಗಿನ ಈ ಪರಿಸ್ಥಿತಿಗೆ ಇಂಥ ಒಂದು ಸಂಘಟನೆ ಬೇಕಿತ್ತು. ನಮ್ಮಲ್ಲಿ ಭಿನ್ನ ಭಿನ್ನ ಸಂಪ್ರದಾಯದ ಅನೇಕ ಆಚಾರ ವಿಚಾರಗಳಿದೆ, ಆದರೆ ಎಲ್ಲರ ಲಕ್ಷ್ಯ ಒಂದೇ ಇದೆ, ಭಗವತ್ ಪ್ರಾಪ್ತಿ ಅನ್ನೋದು. ದಾರಿಗಳು ಬೇರೆ ಇದ್ರೂ ಸಹ ಗುರಿ ಮಾತ್ರ ಒಂದೇ ಇರೋದ್ರಿಂದ ಈ ಗುರಿಯನ್ನೇ ಮುಂದುವರಿಸಿಕೊಂಡು ಏಕತೆಯನ್ನು ಸಾಧಿಸಿ ತೋರಿಸಬೇಕು ಅನ್ನೋ ಉದ್ದೇಶವೇ ಈ ಪರಿಷತ್ತಿನ ಉದ್ದೇಶ ಅನ್ನೋದನ್ನು ನಾನು ತಿಳ್ಕೊಂಡೆ. ಇವತ್ತು ಆರಂಭವಾಗಿದೆ, ಇನ್ನು ಮುಂದೆ ಇದು ಹೆಮ್ಮರವಾಗಿ ಬೆಳೆದು ಇಡೀ ಜಗತ್ತಿಗೆ ಈ ಪರಿಷತ್ತಿನ ಸಿದ್ಧಾಂತ ಧ್ಯೇಯೋದ್ದೇಶಗಳು ಹರಡಬೇಕು, ಅದನ್ನು ಎಲ್ಲರೂ ಸಹ ಅನುಸರಣೆ ಮಾಡುವಂತಾಗಬೇಕು ಅನ್ನೋದು ನನ್ನ ಅಪೇಕ್ಷೆ. ಇಂಥ ಒಂದು ಅಪೂರ್ವ ಕಲ್ಪನೆಯನ್ನ, ಸಾಹಸವನ್ನ ನಮ್ಮ ಪ್ರೀತಿಪಾತ್ರರಾದ ಹರಿಹರಪುರದ ಆದಿಶಂಕರಾಚಾರ್ಯ ಪೀಠಾಧೀಶ್ವರರು ಕೈಗೊಂಡಿದ್ದಾರೆ. ಇದಕ್ಕೆ ನಾ ಅವರನ್ನ ಎಷ್ಟು ಅಭಿನಂದನೆ ಮಾಡಿದರೂ ಸಾಲುವುದಿಲ್ಲ. ಅದೇ ರೀತಿಯಾಗಿ ಅವರ ಜೊತೆಗೆ ಕೈಲಾಸಾಶ್ರಮದ ಜಯೇಂದ್ರ ಪುರಿ ಸ್ವಾಮಿಗಳು ಸಹ ಸೇರಿ ಈ ಕಾರ್ಯಕ್ರಮವನ್ನು ಅಭೂತಪೂರ್ವವಾಗಿ ಸಂಘಟನೆ ಮಾಡಿದ್ದಾರೆ. ಇಲ್ಲಿ ಬರೋವರೆಗೆ ನನಗೆ ಈ ಕಾರ್ಯಕ್ರಮ ಇಂಥ ಒಂದು ಅಚ್ಚುಕಟ್ಟಾಗಿ ಅಭೂತಪೂರ್ವವಾಗಿ ನಡೆಯುತ್ತೆ ಅನ್ನೋದು ಕಲ್ಪನೆಯೇ ಇರಲಿಲ್ಲ. ಆದರೆ ಇಲ್ಲಿಗೆ ಬಂದ ಮೇಲೆ ಇದರ ಅಚ್ಚುಕಟ್ಟುತನ, ಇಲ್ಲಿ ಆಗಿರುವಂತಹ ವ್ಯವಸ್ಥೆ, ಅವರು ದಿಗ್ದರ್ಶನ ಮಾಡಿರುವಂತಹ ರೀತಿ, ಇದನ್ನೆಲ್ಲ ನೋಡಿ ನನಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ಇವತ್ತಿನ ಈ ಆರಂಭವೇ ಇಷ್ಟು ಅಮೋಘವಾಗಿರ್ಬೇಕಾದ್ರೆ ಇನ್ನದು ಹೆಮ್ಮರವಾಗಿ ಬೆಳೆದ ಮೇಲೆ ನೋಡಲಿಕ್ಕೆ, ಕೇಳಲಿಕ್ಕೆ ಇನ್ನೂ ರೋಚಕವಾಗಿರುತ್ತೆ ಅನ್ನೋದು ನನ್ನ ದೃಢ ವಿಶ್ವಾಸ. ಇಂಥ ಒಂದು ಸಮಾರಂಭಕ್ಕೆ ನಾನು ಅನೇಕ ಮಹನೀಯರನ್ನ ಇದೇ ಮೊದಲ ಮೊದಲ ಸಲ ನೋಡ್ತಾ ಇದ್ದೀನಿ.
ಇಂಥ ಒಂದು ಸಮ್ಮೇಳನ ನಡೀತಾ ಹೋಗಿದ್ದಿದ್ರೆ ಬಹುಶಃ ಇಂಥವ್ರನ್ನೆಲ್ಲ ನೋಡೋ ಅವಕಾಶ ಯಾವಾಗ ಸಿಕ್ತಿತ್ತೋ ಏನೋ. ಆದ್ರೆ ಅಂಥ ಒಂದು ಅವಕಾಶ ಇಂಥ ಭಾರತೀಯ ಸಂತ ಮಹಾಪರಿಷತ್ತಿನ ಈ ಸಮಾರಂಭದಲ್ಲಿ ಸಿಕ್ಕಿದೆ ಅನ್ನೋದು ನನಗೆ ತುಂಬಾ ಸಂತೋಷ. ಬೇರೆ ಬೇರೆ ಪಂಥಗಳು, ದಾರಿಗಳು ಇದ್ರೂ ಸಹ ಲಕ್ಷ್ಯ ಒಂದೇ ಅಂತ ಹೇಳಿದೆ. ಅದೇ ರೀತಿಯಾಗಿ ಈ ನಾಡಿನ ಮೂಲ ಮೂಲೆಯಿಂದ ಬೇರೆ ಬೇರೆ ಕಡೆಯಿಂದ ಅನೇಕ ಮಹಾತ್ಮರೆಲ್ಲ ಒಂದೇ ಕಡೆಗೆ ಇಲ್ಲಿ ಬಂದು ಸೇರಿದೀವಿ ಅಂದ್ರೆ ಈ ಏಕತೆಯನ್ನ ನಾವು ಮುಂದುವರಿಸಿಕೊಂಡು ಅದನ್ನ ಎಲ್ರಿಗೂ ತೋರಿಸ್ಕೊಡ್ತೀವಿ ಅನ್ನೋ ಉದ್ದೇಶವೇ ಇದರಲ್ಲಿ ಎದ್ದು ಕಾಣ್ತಾ ಇದೆ ನನಗೆ. ಇಲ್ಲಿ ಗೋಕರ್ಣ ಮಂಡಲಾಧೀಶರು ಬಂದಿದ್ದಾರೆ, ಆ ಕಡೆ ತಮಿಳುನಾಡಿಂದ ಕಾಂಚಿ ಕಾಮಕೋಟಿ ಪೀಠಾಧೀಶರು ಬಂದಿದ್ದಾರೆ. ಹೀಗೆ ಅನೇಕ ಮಹಾತ್ಮರೆಲ್ಲ ಇಲ್ಲಿ ಸೇರಿದ್ದಾರೆ. ಎಲ್ಲರ ಸಹಕಾರದಿಂದ ಈ ಪರಿಷತ್ತು ಇನ್ನು ಅಮೋಘವಾಗಿ ಬೆಳೀಲಿ, ಧ್ಯೇಯೋದ್ದೇಶಗಳು ಎಲ್ಲರನ್ನೂ ತಲುಪಲಿ, ಎಲ್ಲರೂ ಅದರ ಅನುಷ್ಠಾನವನ್ನು ಮಾಡಲಿ ಅನ್ನೋ ಹಾರೈಕೆ ಜೊತೆಗೆ ಈ ಅಲ್ಪ ವಕ್ತವ್ಯವನ್ನ ನಾನು ಸಂಪನ್ನಗೊಳಿಸ್ತೇನೆ.
ಗುರುಭ್ಯೋ ನಮಃ. भारतीय संत महापरिषद में पधारे आप सभी महापुरुषों का यथा योग्य अभिवादन और स्वागत करते हुए मैं हिंदी में महासंकल्प कर रहा हूं। भारतीय संत महापरिषद के लोकार्पण सार्वजनिक शुभारंभ के ऐतिहासिक समारोह के पावन अवसर पर bharatiyasanskruti से जुड़े सभी समविचारी पूज्य संतजन पूरे हृदय से एक महान संकल्प कर रहे हैं। हमारी सभी परंपराओं की जननी bharatiyasanskruti को विश्व के हितार्थ हर प्रकार से सुरक्षित रखने के लिए हम सभी भारतीय संत महापरिषद की व्यवस्था में सम्मिलित होकर एक हृदय से एक सामूहिक शक्ति के रूप में त्याग और समर्पण की भावना से कार्य करने तथा bharatiyasanskruti के उत्थान के लिए अपना पवित्र जीवन पूर्णतः समर्पित करने का दृढ़ संकल्प लेते हैं। bharatiyasanskruti से जुड़े सभी लोग अपनी अपनी परंपरा के अनुसार विश्व कल्याण हेतु हमारी bharatiyasanskruti के ऋषि मुनियों द्वारा बताए गए एक समान आचार संहिता के 5 समान संस्कारों का पूर्ण निष्ठापूर्वक पालन करें। इसके लिए हम योजनाबद्ध कार्य योजना से समाज का निरंतर मार्गदर्शन करने का दृढ़ संकल्प लेते हैं। हमारी परिषद का मुख्य उद्देश्य bharatiyasanskruti से जुड़े सभी बच्चों में आध्यात्मिकता की ठोस नींव पर वैज्ञानिक सोच विकसित करना तथा विश्व शांति के लिए एक सुसंस्कृत, सशक्त और श्रेष्ठ समाज का निर्माण करना है। bharatiyasanskruti से जुड़े सभी बच्चों को क्षेत्रीय स्तर पर एक समान सामान्य सांस्कृतिक शिक्षा प्रदान करने के उद्देश्य, जिससे राष्ट्रीयता मजबूत हो, को पूर्णतः साकार करने के लिए हम दृढ़ संकल्प लेते हैं कि हम सदैव समर्पण और रचनात्मक योजनाओं के साथ मिलकर काम करेंगे। ओम तत्सत। धन्यवाद।